ಈ ವರ್ಷ ಬೆಳೆ ಫಸಲು ಕೈ ಕೊಟ್ಟಿರೋದ್ರಿಂದ ಈ 3-4 ವರ್ಷಗಳಿಂದ ಸತತ ನಿರಂತರ ಏನು ಹೋರಾಟಗಳು ಮಾಡಿದ್ರು, ನಿರಂತರ ಕೃಷಿ ಮಾಡ್ತಾ ಬಂದಿದ್ದಂಥ ಮಾವು ಬೆಳೆಗಾರರು 3-4 ವರ್ಷಗಳಿಂದನೂ ಕೈ ಸುಟ್ಕೊಂಡಿದ್ದಾರೆ. ಈ ವರ್ಷ ಅಂತೂ ಮಾವಿನ ಫಸಲೇ ಇಲ್ಲ. ಅವ್ರು ಯಾವ ರೀತಿ ಅವ್ರ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸ್ಬೇಕು, ಯಾವ ರೀತಿ ಆರೋಗ್ಯಗಳನ್ನು ತಪಾಸಣೆ ಮಾಡಿಸ್ಕೋಬೇಕು, ಯಾವ ರೀತಿ ಜೀವನವನ್ನು ಸಾಗಿಸ್ಬೇಕು, ಇದೆಲ್ಲ ಯಕ್ಷಪ್ರಶ್ನೆಯಾಗಿ ಉಳಿದಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಡಳಿತ, ತಾಲೂಕಾಡಳಿತ ಕೂಡಲೇ ಎಚ್ಚೆತ್ಕೋಬೇಕು. ಸರ್ಕಾರದಿಂದ ಸುಮಾರು ಒಂದು 5-6 ತಂಡಗಳನ್ನು ರಚನೆ ಮಾಡಿ ರೈತರ ಎಲ್ಲ ತೋಟಗಳಿಗೆ ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡಿ ಎಲ್ಲ ರೈತರಿಗೂ ಈ ಒಂದು ವಿಶೇಷವಾದ ಪ್ಯಾಕೇಜನ್ನು ಘೋಷಣೆ ಮಾಡಿ ಪರಿಹಾರವನ್ನು ಒದಗಿಸಬೇಕಾಗಿದೆ. ಜಿಲ್ಲಾಧಿಕಾರಿಗಳು ಈ ಒಂದು ವಾರದೊಳಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿ Srinivasapura ಕ್ಕೆ ಜಿಲ್ಲಾಧಿಕಾರಿಗಳು ಸಮೇತವಾಗಿ ಬಂದು ತೋಟಗಳನ್ನು ಪರಿಶೀಲನೆ ಮಾಡಿ ಈ ಒಂದು ಪರಿಹಾರ ಘೋಷಣೆ ಮಾಡಲಿಕ್ಕೆ ಸರ್ಕಾರವನ್ನ ಒತ್ತಾಯ ಮಾಡಬೇಕಾಗುತ್ತೆ. ಸರ್ಕಾರಕ್ಕೆ ಪತ್ರದ ಮುಖೇನ ಕಳಿಸ್ಕೊಡ್ಬೇಕಾಗುತ್ತೆ. ರೈತರ ಸಂಕಷ್ಟಕ್ಕೆ ಇವತ್ತು ಧಾವಿಸದೇ ಇದ್ರೆ ಇವತ್ತು ನಮ್ಮ ಭಾಗದಲ್ಲಿ ನಮ್ಮ ರೈತರು ಸ್ವಾವಲಂಬಿಗಳು, ಯಾವತ್ತೂ ಆತ್ಮಹತ್ಯೆಗಳಂತ ಕೃತ್ಯಗಳಿಗೆ ಕೈ ಹಾಕಿಲ್ಲ. ರಾಜ್ಯದಲ್ಲಿ ಎಂಥ ಸಣ್ಣ ಸಣ್ಣ ಬರಸ್ಥಿತಿಗಳಲ್ಲೂ ಆತ್ಮಹತ್ಯೆಗಳು ಮಾಡಿಕೊಂಡಿರ್ತಕ್ಕಂಥ ನಿದರ್ಶನಗಳು ಎಷ್ಟೋ ಇದೆ. ಆದರೆ ಈ ಒಂದು 4-5 ವರ್ಷಗಳಿಂದ ಮಾವಿನ ಬೆಳೆಗೆ ಬಂದಿರ್ತ ಕಷ್ಟಗಳು ಈ ವರ್ಷ ಕೈ ಸುಟ್ಕೊಂಡಿರೋದ್ರಿಂದ ಈ ವರ್ಷ ಆತ್ಮಹತ್ಯೆಗಳಂಥ ಸ್ಥಿತಿಗಳಿಗೆ ಬಂದಂಥ ಸ್ಥಿತಿ ಒದಗಿ ಬಂದಿದೆ. ರೈತರ ಜೊತೆಗೆ ರೈತರಿಂದ ರೈತರೇ ಗುತ್ತಿಗೆ ಆಧಾರದ ಮೇಲೆ ತೋಟಗಳನ್ನು ಸಣ್ಣ ಸಣ್ಣ ವ್ಯಾಪಾರಸ್ಥರು ವ್ಯಾಪಾರ ಮಾಡಿರ್ತಕ್ಕಂಥವರು ಕೂಡ ಇವತ್ತು ಆತ್ಮಹತ್ಯೆಗಳು ಮಾಡ್ಕೊಂತ ಸ್ಥಿತಿ ಒದಗಿ ಬಂದಿದೆ. ದಯವಿಟ್ಟು ಈ ಸರ್ಕಾರಗಳು, ಜಿಲ್ಲಾಡಳಿತ, ತಾಲೂಕಾಡಳಿತ ಎಚ್ಚೆತ್ಕೋಬೇಕು. ಅಧಿಕಾರಿಗಳ ತಂಡಗಳನ್ನು ಕೂಡಲೇ ರಚನೆ ಮಾಡಿ ರೈತರ ನೆರವಿಗೆ ಧಾವಿಸಬೇಕು ಅಂತೇಳಿ ನಾವು ಈ ಒಂದು ಸಭೆ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಇವತ್ತು ಅತಿ ಹೆಚ್ಚು ಇವತ್ತು ತಾಪಮಾನ ನೋಡಿದಿರಿ. 50 ವರ್ಷ ಬಾರದಂತ ಒಂದು ತಾಪಮಾನ ಇವತ್ತಲ್ಲಿ ನಾವು ಇವತ್ತು ಕೆಳಗಡೆ ಬಿದ್ದೋಗಿದ್ದೀವಿ. ಅಂತ ಮರಗಳೇ ಇವತ್ತು ಒಣಗೋಗಿದ್ದಾವೆ, ಕಾಯೇ ಇಲ್ಲ. ರೈತರ ಪರಿಸ್ಥಿತಿ ಏನು ಮುಂದೆ? ಎಲ್ಲ ಬೋರ್ಗಳು ನಿಂತೋಗಿದ್ದಾವೆ, ಬೆಳೆ ಇಲ್ಲ. ಆ ಮಾವನ್ನು ನಂಬ್ಕೊಂಡಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವಿ, ಮನೆ ಕಟ್ತಾ ಇದ್ದೀವಿ, ಒಂದು ಮದುವೆ ಮಾಡ್ತೀವಿ ಅಂತ ಮಾವು ಇವತ್ತು ಕೈ ಕೊಟ್ಟಿದೆ ಅಂದ್ರೆ ರೈತ ಯಾವ ರೀತಿ ಬದುಕೋದು? ಈ ಸರ್ಕಾರಕ್ಕೆ ಜ್ಞಾನೋದಯ ಇಲ್ವಾ? ರೈತ ಪರವಾಗಿ ನಿಂತಿದ್ದಿಲ್ಲ ನೀವು. ಅದಕ್ಕಾಗಿ ನಾವು ಕೂಡಲೇ ಇವತ್ತು ನಮ್ಮ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳು ವಾರದೊಳಗಡೆ ಸಭೆ ಸೇರಿ ನಮಗೆ ಒಂದು ಪ್ರತಿ ಹಳ್ಳಿಗೂ ಭೇಟಿ ಕೊಟ್ಟು ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಏನು ನಷ್ಟ ಆಗಿದೆ ಆ ನಷ್ಟ ಕೊಡಬೇಕಂತ ತಮ್ಮಲ್ಲಿ.
ನಾವು ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ತಮ್ಮ ಮನವಿನ ಸರ್ಕಾರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಇದರಿಂದ ರೈತರಿಗೆ ಏನು ಉಪಯೋಗ ಆಗಬೇಕು ಅದನ್ನು ಸರ್ಕಾರಕ್ಕೆ ಮನದಟ್ಟು ಮಾಡಿಸ್ತೀವಿ.
ಸರಿ, ವಾರದೊಳಗೆ ನಮ್ಮ ಜಿಲ್ಲಾ.